ಪ್ರತಿಯೊಬ್ಬರೂ ಮಕ್ಕಳಲ್ಲಿ ದೇವರ ಬಗ್ಗೆ ಭಕ್ತಿ ಭಾವವನ್ನು ಹುಟ್ಟುಹಾಕಲು ಪ್ರಯತ್ನಿಸುತ್ತಾರೆ. ನೀವು ನಿಮ್ಮ ಮಕ್ಕಳಿಗೆ ಭಗವಾನ್ Shiva ಅಥವಾ ಮಹಾದೇವನ ಬಗ್ಗೆ ಜ್ಞಾನವನ್ನು ಬೆಳೆಸಲು ಯೋಚಿಸುತ್ತಿದ್ದರೆ ತಡ ಮಾಡದೆ ಈ 9 ಸರಳ Shiva ಕಥೆಯನ್ನ ಮಕ್ಕಳಿಗೆ ಹೇಳಿ. ಮಕ್ಕಳಿಗೆ ಹೇಳಬೇಕಾದ ಶಿವನ ಕಥೆಗಳು ಇಲ್ಲಿವೆ. ಮಕ್ಕಳಿಗಾಗಿ ಶಿವನ ಕಥೆಗಳು ಸಾಕಷ್ಟು ಆಸಕ್ತಿದಾಯಕವಾಗಿದೆ. ಮಹಾದೇವ ಎಂದು ಕರೆಯಲ್ಪಡುವ ಇವರು ಹಿಂದೂ ಪುರಾಣಗಳ ಪ್ರಕಾರ ತ್ರಿಮೂರ್ತಿ ದೇವರುಗಳಲ್ಲಿ ಒಬ್ಬರು. ಬ್ರಹ್ಮಾಂಡದ ಸೃಷ್ಟಿ, ನಿವಾರಣೆ ಮತ್ತು ನಾಶಕ್ಕೆ ಕ್ರಮವಾಗಿ ಬ್ರಹ್ಮ, ವಿಷ್ಣು ಮತ್ತು Shiva ಮೂರು ದೇವರುಗಳಾಗಿ ಕಾರಣರಾಗಿದ್ದಾರೆ. ಶಿವನನ್ನ ಅತ್ಯಂತ ಶಕ್ತಿಶಾಲಿ ಎಂದು ಕೂಡ ಪರಿಗಣಿಸಲಾಗಿದೆ. ಆದರೆ ಮೃದು ಹೃದಯದವನು. ತನ್ನ ಭಕ್ತರ ಪ್ರಾರ್ಥನೆಗೆ ಮಂಜುಗಡ್ಡೆಯಂತೆ ಕ್ಷಣದಲ್ಲೇ ಕರಗುತ್ತಾನೆ. ಶತಮಾನಗಳಿಂದಲೂ ಭಗವಾನ್ ಶಿವನ ಶಕ್ತಿಗಳು, ಪ್ರೀತಿ, ಕೋಪ ಮತ್ತು ಹೆಚ್ಚಿನವುಗಳ ಬಗ್ಗೆ ಹಲವಾರು ಕಥೆಗಳಲ್ಲಿ ಕೂಡ ಹೇಳಲಾಗಿದೆ ಮತ್ತು ಬರೆಯಲಾಗಿದೆ. ಪ್ರತಿಯೊಬ್ಬರು ಮಕ್ಕಳಲ್ಲಿ ದೇವರ ಬಗ್ಗೆ ಭಕ್ತಿ ಭಾವವನ್ನು ಹುಟ್ಟುಹಾಕಲು ಪ್ರಯತ್ನಿಸುತ್ತಾರೆ. ನೀವು ನಿಮ್ಮ ಮಕ್ಕಳಿಗೆ ಭಗವಾನ್ Shiva ಅಥವಾ ಮಹಾದೇವನ ಬಗ್ಗೆ ಜ್ಞಾನವನ್ನು ಬೆಳೆಸಲು ಯೋಚಿಸುತ್ತಿದ್ದರೆ ತಡ ಮಾಡದೆ ಈ ಸರಳ Shiva ಕಥೆಯನ್ನು ಅವರೊಂದಿಗೆ ಹಂಚಿಕೊಳ್ಳಿ. ಶಿವನನ್ನ ಸ್ವಯಂಭೂ ಎಂದು ಕೂಡ ಕರೆಯಲಾಗುತ್ತದೆ. ಸ್ವಯಂ ಅಂದರೆ ಅಸ್ತಿತ್ವ ಎಂದರ್ಥ. ಏಕೆಂದರೆ ಅವನು ಮಹಿಳೆಯರ ಗರ್ಭದಿಂದ ಹುಟ್ಟಿಲ್ಲ. ಶಿವನ ಜನನದ ಹಿಂದೆ ಒಂದು ಕುತೂಹಲಕಾರಿ ಕಥೆ ಇದೆ. ಒಂದು ದಿನ ಬ್ರಹ್ಮ ಮತ್ತು ವಿಷ್ಣು ವಿಶ್ವದಲ್ಲಿ ಪರಸ್ಪರರ ಪ್ರಾಬಲ್ಯ ಮತ್ತು ಪ್ರಾಮುಖ್ಯತೆಯ ಬಗ್ಗೆ ವಾದ ಮಾಡುತ್ತಿದ್ದರು. ಚರ್ಚೆ ನಡೆಯುತ್ತಿದ್ದಂತೆಯೇ ಅವರ ಮುಂದೆ ನಿಗೂಢ ಸ್ತಂಭವೊಂದು ಕಾಣಿಸಿತು. ಅವರಿಬ್ಬರಿಗೂ ಆ ಸ್ತಂಭ ಏನೆಂದು ಅರ್ಥವಾಗದೆ ತಮಗಿಂತ ಬೇರೆ ಯಾವುದಾದರೂ ಪರಮಶಕ್ತಿ ಇದೆಯೇ ಎಂದು ಗೊಂದಲಕ್ಕೊಳಗಾದರು. ಅವರು ಪ್ರಬಲ ಕಂಬದ ರಹಸ್ಯವನ್ನ ತಿಳಿದುಕೊಳ್ಳಬೇಕೆಂದು ನಿರ್ಧರಿಸಿದರು. ಭಗವಾನ್ ಬ್ರಹ್ಮನು ಸ್ತಂಭದ ಮೇಲ್ಭಾಗವನ್ನ ಹುಡುಕಲು ಮೇಲಕ್ಕೆ ಹಾರಿಹೋದನು ಮತ್ತು ವಿಷ್ಣುವು ಹಂದಿಯಾಗಿ ರೂಪಾಂತರಗೊಂಡು ಸ್ತಂಭದ ಬುಡವನ್ನು ಹುಡುಕಲು ನೆಲವನ್ನ ಅಗೆದನು. ಆದರೆ ಅವರಿಬ್ಬರಿಗೂ ಸ್ತಂಭದ ರಹಸ್ಯವನ್ನು ಕಂಡುಹಿಡಿಯಲು ಸಾಧ್ಯವಾಗಲಿಲ್ಲ. ನಂತರ ಅವರಿಬ್ಬರು ಶಿವನೇ ಪರಮಶಕ್ತನೆಂದು ಒಪ್ಪಿಕೊಂಡನು.
Shiva ಮತ್ತು ತಾಯಿ ಪಾರ್ವತಿಯ ವಿವಾಹವು ಒಂದು ದೈವಿಕ ಪ್ರೀತಿಯ ಕಥೆ. ಪಾರ್ವತಿಯಾಗಿ ಗೌರಿದೇವಿಯ ಪುನರ್ಜನ್ಮ ಮತ್ತು ಶಿವನನ್ನ ಮದುವೆಯಾಗಲು ಅವಳ ಬಲವಾದ ಬಯಕೆಯು ಶಾಶ್ವತ ಪ್ರೀತಿ ಉದಾಹರಣೆಯಾಗಿದೆ. ಹಿಮಾಲಯದ ದೊರೆ ಹಿಮವತ ಮತ್ತು ಅವನ ಹೆಂಡತಿ ಮೇನಕಾ ಭಗವಾನ್ ಶಿವನ ಕಟ್ಟ ಅನುಯಾಯಿಗಳಾಗಿದ್ದರು ಮತ್ತು ದೇವತೆಯನ್ನ ಮದುವೆಯಾಗುವ ಮಗಳನ್ನು ಕೂಡ ಬಯಸಿದರು. ಇದಕ್ಕಾಗಿ ಮೇನಕಾ ಶಿವನ ಮೊದಲ ಪತ್ನಿ ಗೌರಿದೇವಿಯನ್ನ ಸಮಾಧಾನಪಡಿಸಲು 3 ದಿನಗಳ ದೀರ್ಘ ತಪಸ್ಸನ್ನ ಮಾಡುತ್ತಾಳೆ. ದೇವಿಯು ಮೇನಕಾಗೆ ತಮ್ಮ ಮಗಳಾಗಿ ಜನ್ಮ ನೀಡುವುದಾಗಿ ಭರವಸೆ ನೀಡಿದ್ದಾಳೆ. ಪತ್ನಿಯ ಮರಣದಿಂದ ದುಃಖಿತನಾದ ಶಿವನು ದೀರ್ಘ ತಪಸ್ಸಿಗೆ ಹೋಗುತ್ತಾನೆ. ಒಂದು ದಿನ ಋಷಿ ನಾರದನು ಮಗುವನ್ನ ನೋಡಲು ಹಿಮವತ ರಾಜ್ಯಕ್ಕೆ ಭೇಟಿ ನೀಡುತ್ತಾನೆ ಮತ್ತು ಅವಳು ಶಿವನನ್ನು ಮದುವೆಯಾಗುವುದಾಗಿ ಮುನ್ಸೂಚನೆ ನೀಡುತ್ತಾನೆ. ಪಾರ್ವತಿಯು ಬೆಳೆದಂತೆ ಅವಳು ಹಗಲು ರಾತ್ರಿ ಶಿವನನ್ನ ಪ್ರಾರ್ಥಿಸುತ್ತಾಳೆ. ಪಾರ್ವತಿ ಭಕ್ತಿಯಿಂದ ಸಮಾಧಾನಗೊಂಡ ಶಿವನು ಬ್ರಾಹ್ಮಣನ ವೇಷ ಧರಿಸಿ ಅವಳನ್ನ ಪರೀಕ್ಷಿಸಲು ನಿರ್ಧರಿಸುತ್ತಾನೆ. ಬಡವ ಮತ್ತು ಭೌತಿಕ ಜೀವನವಿಲ್ಲದ ವ್ಯಕ್ತಿಯನ್ನ ಮದುವೆಯಾಗಬಾರದೆಂದು ಅವನು ಅವಳಿಗೆ ಹೇಳುತ್ತಾನೆ. ಆದರೆ ನಾನು ಶಿವನನ್ನ ಬಿಟ್ಟು ಬೇರೆ ಯಾರನ್ನೂ ಮದುವೆಯಾಗುವುದಿಲ್ಲ ಎಂದು ಪಾರ್ವತಿ ದೃಢವಾಗಿ ಹೇಳುತ್ತಾಳೆ. ಸಂತೋಷದ ಉತ್ತರವನ್ನ ಶಿವನು ತನ್ನ ಮೂಲ ಸ್ವರೂಪಕ್ಕೆ ಹಿಂತಿರುಗುವಂತೆ ಮಾಡುತ್ತದೆ ಮತ್ತು ಮದುವೆಯ ಪ್ರಸ್ತಾಪವನ್ನ ಅಂಗೀಕರಿಸಲಾಗುತ್ತದೆ. ಹೀಗೆ ಶಿವನು ಪಾರ್ವತಿಯ ರೂಪದಲ್ಲಿ ತನ್ನ ಹೆಂಡತಿಯನ್ನ ಮರಳಿ ಪಡೆಯುತ್ತಾನೆ. ಅವನ ಮದುವೆಯ ಕಥೆಯು ಶಿವನ ಅತ್ಯಂತ ಪ್ರಸಿದ್ಧ ಕಥೆಗಳಲ್ಲಿ ಕೂಡ ಒಂದಾಗಿದೆ. ಭಗವಾನ್ ಶಿವನು ತನ್ನ ಪತ್ನಿ ಪಾರ್ವತಿಗೆ ವೇದಗಳನ್ನು ವಿವರಿಸಲು ಪ್ರಾರಂಭಿಸುತ್ತಾನೆ ಮತ್ತು ಅದು ಹಲವಾರು ವರ್ಷಗಳವರೆಗೆ ಮುಂದುವರಿಯುತ್ತದೆ. ಆದರೆ ಒಂದು ದಿನ ಪಾರ್ವತಿ ತನ್ನ ಏಕಾಗ್ರತೆಯನ್ನ ಕಳೆದುಕೊಳ್ಳುತ್ತಾಳೆ. ಸಿಟ್ಟಾದ Shiva ಅವಳನ್ನ ಭೂಮಿಗೆ ಹೋಗಿ ಮೀನುಗಾರಳಾಗಿ ಜನಿಸುವಂತೆ ಶಪಿಸುತ್ತಾನೆ. ಪಾರ್ವತಿ ಹೆಣ್ಣು ಮಗುವಿಗೆ ಜನ್ಮ ನೀಡುತ್ತಾಳೆ ಮತ್ತು ಮೀನುಗಾರರ ಸಮುದಾಯದ ಮುಖ್ಯಸ್ಥ ಪರ್ವರಸ್ ಅವಳನ್ನ ತನ್ನ ಮನೆಗೆ ಕರೆದೊಯ್ಯುತ್ತಾನೆ. ಆಕೆಗೆ ಪಾರ್ವತಿ ಎಂದು ಹೆಸರಿಟ್ಟು ಸಾಕುತ್ತಾನೆ. ಈ ಮಧ್ಯೆ ಶಿವನು ತನ್ನ ತಪಸ್ಸನ್ನ ಅರಿತು ತನ್ನ ಹೆಂಡತಿಯನ್ನ ನೆನೆಸಿಕೊಳ್ಳಲು ಪ್ರಾರಂಭಿಸುತ್ತಾನೆ. ಇದನ್ನ ನೋಡಿದ ಅವನ ಶಿಷ್ಯ ನಂದಿ ಪಾರ್ವತಿಯನ್ನ ಮರಳಿ ಕರೆಯುವಂತೆ ಸೂಚಿಸುತ್ತಾನೆ. ಶಿವನು ಅದನ್ನ ಮಾಡಲು ಸಾಧ್ಯವಿಲ್ಲ ಎಂದು ಉತ್ತರಿಸುತ್ತಾನೆ, ಏಕೆಂದರೆ ಅವಳು ಮೀನು ಹಿಡಿಯುವವರನ್ನ ವಿವಾಹವಾಗಬೇಕೆಂದು ಬಯಸಿದ್ದಳು ಎಂದು ಹೇಳುತ್ತಾನೆ.
ಇದನ್ನ ಕೇಳಿದ ನಂದಿಯು Shiva ಮತ್ತು ಪಾರ್ವತಿಯನ್ನ ಮತ್ತೆ ಒಂದುಗೂಡಿಸುವ ಯೋಚನೆಯನ್ನು ಕೂಡ ರೂಪಿಸುತ್ತಾನೆ. ಅವನು ದೊಡ್ಡ ಶಾರ್ಕ್ನ ರೂಪವನ್ನ ತೆಗೆದುಕೊಂಡು ಮೀನುಗಾರರಿಗೆ ಹೋಗುವ ಸಮುದ್ರಕ್ಕೆ ಹೋಗುತ್ತಾನೆ. ಅವನು ಮೀನುಗಾರರಾಗಿ ತೊಂದರೆ ಕೊಡಲು ಪ್ರಾರಂಭಿಸುತ್ತಾನೆ. ಅದರ ಬಗ್ಗೆ ತಿಳಿದ ಪರ್ವರಸ್ ತಿಮಿಂಗಿಲವನ್ನ ಹಿಡಿದುವರೆಗೆ ತನ್ನ ಮಗಳಾದ ಪಾರ್ವತಿಯನ್ನ ಕೊಟ್ಟು ಮದುವೆ ಮಾಡುತ್ತೇನೆ ಎಂದು ಘೋಷಿಸುತ್ತಾನೆ. ಪಾರ್ವರಸ್ ಮತ್ತು ಪಾರ್ವತಿ ಮೀನುಗಾರರಿಗೆ ಸಹಾಯ ಮಾಡುವಂತೆ ಶಿವನನ್ನ ಪ್ರಾರ್ಥಿಸುತ್ತಾನೆ. ಪಾರ್ವತಿಯ ಪ್ರಾರ್ಥನೆಯನ್ನ ಕೇಳಿದ ಶಿವನು ಯುವ ಮೀನುಗಾರನಾಗಿ ಬದಲಾಗುತ್ತಾನೆ ಮತ್ತು ಮೀನುಗಾರರ ರಕ್ಷಣೆಗೆ ಬರುತ್ತಾನೆ. ನಂದಿ ಸಂತೋಷದಿಂದ ಶಿವನ ಕೈಗೆ ಸಿಕ್ಕಿ ಬೀಳುತ್ತಾನೆ. ಈ ರೀತಿಯಾಗಿ Shiva ಪಾರ್ವತಿಯನ್ನ ಮರು ಮದುವೆಯಾಗುತ್ತಾನೆ. ಭಗವಾನ್ Shiva ಮತ್ತು ಪಾರ್ವತಿ ದೇವಿಯು ಸುಂದರವಾದ ಉದ್ಯಾನವನದ ನಂದನವನದಲ್ಲಿ ವಿವಾಹವನ್ನ ಆಗುತ್ತಾರೆ. ಅವರು ಬಯಸಿದ ವೃಕ್ಷ ಕಲ್ಪವೃಕ್ಷವನ್ನ ಕಂಡರು. ದುಷ್ಟ ಶಕ್ತಿಗಳ ವಿರುದ್ಧ ಹೋರಾಡಲು ಶಿವನು ಕೈಲಾಸ ಪರ್ವತದಿಂದ ಹೊರಬಂದಾಗ ಪಾರ್ವತಿಗೆ ಆಗಾಗ ಒಂಟಿತನ ಕಾಡುತ್ತಿತ್ತು. ಇನ್ನು ಅನೇಕ ಕಥೆಗಳಿವೆ, ಅದು ಮುಂದಿನ ಸಂಚಿಕೆಯಲ್ಲಿ ನಿಮಗೆ ತಿಳಿಸಿಕೊಡುತ್ತೇನೆ. ಈಗ ಶಿವನ ಮಂತ್ರವನ್ನ ಕೂಡ ಕೇಳಿ, ಶಿವನ ಶಕ್ತಿಗೆ, ಶಿವನ ಆರಾಧನೆಗೆ ನೀವು ಪಾತ್ರರಾಗಿ. ಓಂ ನಮಃ ಶಿವಾಯ. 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 ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಈ ಮಂತ್ರವನ್ನು 108 ಬಾರಿ ಜಪಿಸಿ, ನಿಮ್ಮ ಕಷ್ಟಗಳು ಕೂಡ ಈಡೇರುತ್ತದೆ. ಮತ್ತೆ ಬೆಳಗ್ಗೆ ಸಂಜೆ ಕೂಡ ಈ ಮಂತ್ರವನ್ನು ಆ ಸೋಮವಾರದಂದು ಜಪಿಸಿದರೆ ನಿಮ್ಮ ಇಷ್ಟಾರ್ಥಗಳು ಕೂಡ ಪ್ರಾಪ್ತಿಯಾಗುತ್ತದೆ. ನೀವು ಅಂದುಕೊಂಡಂತಹ ಕೆಲಸವೂ ಕೂಡ ಈಡೇರುತ್ತದೆ. ಇದೇ ವಿಷಯಗಳನ್ನು ನಿಮ್ಮ ಮಕ್ಕಳಿಗೆ ಕೂಡ ಹೇಳಬೇಕು. ಮಕ್ಕಳಲ್ಲಿ ಈ ಥರ ವಿಚಾರಗಳನ್ನು ತಲೆಯಲ್ಲಿ ತುಂಬಿದಾಗ ನಿಮ್ಮ ಮಕ್ಕಳಲ್ಲಿ ಏನೋ ಒಂದು ಮನಸ್ಸಲ್ಲಿ ಉಲ್ಲಾಸ, ಶಾಂತಿ, ನೆಮ್ಮದಿ ಮತ್ತು ಬೇರೆಯವರ ಬಗ್ಗೆ ಕುತೂಹಲ ಕೂಡ ಹೆಚ್ಚಾಗುತ್ತದೆ. ಪ್ರತಿಯೊಂದು ವಿಚಾರಗಳನ್ನ ಮಕ್ಕಳಿಗೆ ಒಳ್ಳೆಯದ ರೀತಿಯಲ್ಲಿ ಹೇಳುತ್ತಾ ಹೋದರೆ ಮಕ್ಕಳಿಗೂ ಕೂಡ ಒಳ್ಳೆಯದಾಗುತ್ತದೆ. ಮಕ್ಕಳ ವಿವೇಚನಾ ಶಕ್ತಿಯು ಕೂಡ ಹೆಚ್ಚಾಗುತ್ತಾ ಹೋಗುತ್ತದೆ. ಎಲ್ಲದೂ ಕೂಡ ಪಾಸಿಟಿವ್ ಆಗಿ ಥಿಂಕ್ ಮಾಡ್ತಾರೆ ಅಂತ ಕೂಡ ಹೇಳಬಹುದು. ಇನ್ನು ಹೆಚ್ಚಿನ ಮಾಹಿತಿಗಾಗಿ ನನ್ನ ಚಾನಲನ್ನು ವೀಕ್ಷಿಸಿ. ಮತ್ತೆ ಹೆಚ್ಚಿನ ಮಾಹಿತಿಗಳು ಕೂಡ ನನ್ನ ಚಾನಲಲ್ಲಿ ಕೂಡ ಸಿಗುತ್ತದೆ. ಮುಂದಿನ ಸಂಚಿಕೆ ಮತ್ತು ಮುಂದಿನ ವಿಡಿಯೋಂದಿಗೆ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೂ ಎಲ್ಲರೂ ಕೂಡ ಧನ್ಯವಾದಗಳನ್ನು ಹೇಳುತ್ತಾ, ನನ್ನ ಚಾನಲನ್ನು ಯಾರು ವೀಕ್ಷಣೆ ಮಾಡಿಲ್ಲೋ ಮತ್ತು ನನ್ನ ಚಾನಲನ್ನು ಯಾರು ನೋಡಿಲ್ಲೋ ದಯವಿಟ್ಟು ನೋಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ ಅಂತ ಹೇಳ್ತಾ tata, love you all, bye bye.